ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ತಮ್ಮೊಂದು ಪರಿಚಯ ಮಾಡಿಕೊಡಿ, ತಮ್ಮ ಸಂಸ್ಥೆಯ ಒಂದು ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಪ್ರಕಾಶ್ ಅಂತ ಹೇಳಿ. ನನ್ನ ಸಂಸ್ಥೆ ಬಂದು ಕೃಷಿ ಕಲಾ ಅಂತೇಳಿ, ಸಹಜ ಫಾರ್ಮ್ ಅಂತ ಇದೆ ನಮ್ಮದು. ಆಮೇಲೆ ಕೃಷಿ ಕಲಾ ಅದ್ರ ವಿಂಗು. ಈ ಕೃಷಿ ಕಲದಲ್ಲಿ ಸೀಮಾ ಮೇಡಮ್ ಅಂತಿದ್ದಾರೆ, ಇದರ ಉಸ್ತುವಾರಿ ಎಲ್ಲ ಅವರೇ ಮಾಡೋದು. ಈ ನಮ್ಮ ಸೋರೆಕಾಯಿಯ ಹೊಸ ಯೋಜನೆ ಅಂದ್ರೆ ನೀವು ನೋಡ್ಬೋದು ಸುಮಾರು ಇದರಲ್ಲಿ ಏನು ವಸ್ತುಗಳಾಗಿದ್ದಾವೆ ಎಲ್ಲ ನ್ಯಾಚುರಲ್ ಪರಿಸರ ಸ್ನೇಹಿ ಆದಂತಹ ವಿನ್ಯಾಸಗಳೇನು ಕಾಣ್ತಾ ಇದ್ದೀರಿ. ಈ ಎಲ್ಲಾ ವಿನ್ಯಾಸಗಳು ಸೋರೆಕಾಯಿಯಿಂದಾನೇ ತಯಾರಾದಂತವುಗಳು. ಈ ಸೋರೆಕಾಯಿಯಿಂದ ಹಲವು ವಿನ್ಯಾಸಗಳಾಗಿದ್ದಾವೆ. ನೀವು ನೋಡ್ತಿರುವ ಹಾಗೆ ಟೇಬಲ್ ಲ್ಯಾಂಪ್ ಆಗಿದೆ, ಆಮೇಲೆ ಪೆನ್ ಸ್ಟ್ಯಾಂಡ್ ಆಗಿದೆ, ಸಣ್ಣ ಟೇಬಲ್ ಲ್ಯಾಂಪ್ ಆಗಿದೆ, ಕ್ಯೂಟೀಸ್ ಅಂತ ಹೇಳ್ಬೋದು, ಕ್ಯೂಟೀಸ್ ಆಗಿದಾವೆ. ಆಮೇಲೆ ಸಣ್ಣ ನೋಡಿ ಈ ವಿನ್ಯಾಸ ನೋಡಿದ್ರೆ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಇಂಟೀರಿಯರ್ ಡಿಸೈನ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಅದಾದ್ಮೇಲೆ ಉಲನಿಂದ ಗೊಂಬೆಗಳಿದ್ದಾವೆ. ಮತ್ತೆ ಇಲ್ಲಿ ನೋಡಿ ಸೀಡ್ಸ್ ಫ್ರೇಮ್ ಇದೆ, ಕಾಳುಗಳಿಂದ ಮಾಡಿರುವಂತದ್ದು. ಆಮೇಲೆ ಲಾಕೆಟ್ಗಳೆಲ್ಲ ನೀವು ನೆಕ್ಲೆಸ್ ತರ ಯೂಸ್ ಮಾಡೋಕ್ಕೆಲ್ಲ ಬಳಸ್ಕೊತಿರೋದು ಆ ಥರ ಲಾಕೆಟ್ ಇಲ್ಲ. ಹಾಗೆ ಕಾರ್ ಹ್ಯಾಂಗಿಂಗ್ಸ್ ಇದೆ, ಕಾರ್ ಹ್ಯಾಂಗಿಂಗ್ಗಳು, ಕಾರ್ ಹ್ಯಾಂಗಿಂಗ್ಸು, ಲ್ಯಾಂಪ್ಸು. ಇದು ಹೀರೆಕಾಯಿಯಿಂದ ಮಾಡಿರುವಂತಹ ಬಾಗಿಲು ತೋರಣಗಳು. ಬಾಗಿಲು ತೋರಣ ಹ್ಯಾಂಗಿಂಗ್, ಇದು ಹ್ಯಾಂಗಿಂಗು ಬರುತ್ತೆ. ಅಲ್ಲಿ ನೋಡ್ತಾ ಇರೋದು ಎಲ್ಲವೂ, ಆ ಸೈಡ್ ನೋಡ್ತಾ ಇರೋದು ಎಲ್ಲಂತೂ ಬಾಗಿಲ ತೋರಣಗಳು. ಈ ಬಾಗಿಲು ತೋರಣಗಳು ಎಲ್ಲವೂ ಮಾಡಿರುವುದು ಸೋರೆಕಾಯಿಯಿಂದ. ಈ ಸೋರೆಕಾಯಿಯಿಂದ ಯೋಚನೆ ಕೃಷಿ ಕಲಕ್ಕೆ ಬಂದಿರುವುದು. ಈ ಸೋರೆಕಾಯಿಯನ್ನು ನಶಿಸ್ತಿರೋದು ಒಂದು ಮತ್ತು ಪರಿಸರ ಸ್ನೇಹಿಯಾಗಿ ಇದಾವೆ. ಈಗ ನಾವು ಏನೋ ಒಂದು ಗಿಫ್ಟ್ ಕೊಟ್ಟಾಗ ಈ ತರ ಒಂದು ಇಂಟೀರಿಯರ್ ಥಿಂಕ್ ಮಾಡುವಾಗ ಮನೆಗಳಿಗೆ ನಾವು ಒಂದು ಗಿಡ ಮರ ಕಡ್ದಾದ್ರೂ ನಾವು ಇದು ಮಾಡ್ತೀವಿ. ಈ ತರದ್ದು ಮಾಡೋದು ಚಟ್ ಇದೆ ಚಟುವಟಿಕೆ ಇದರಲ್ಲಿ. ಈ ಸೋರೆಕಾಯಿಯಿಂದಾನೇ ನಾವು ನ್ಯಾಚುರಲ್ ಆಗಿ ಉಡುಗೊರೆ ಕೊಟ್ಟಾಗ, ಅಂದ್ರೆ ನೀವು ಇಂಟೀರಿಯರ್ ಥಿಂಕ್ ಮಾಡಿದಾಗ ಎಷ್ಟು ಅದ್ಭುತವಾಗಿ ವಿನ್ಯಾಸಗೊಂಡಿದೆ ಅಂತಂದ್ರೆ ನೋಡ್ರಿ, ನೀವು ಎಕ್ಸಾಂಪಲ್ ಇಲ್ಲಿ ನೋಡಿದಾಗ ಎಷ್ಟು ಅದ್ಭುತವಾಗಿ ಇದು ವಿನ್ಯಾಸ ಆಗಿದೆ. ಮತ್ತೆ ತಾಳಕೆನೂ ಬರುತ್ತೆ, ಅಷ್ಟು ಗಟ್ಟಿನೂ ಇದೆ. ಈ ವಿನ್ಯಾಸ ಪರಿಸರ ಪರಿಸರ ಸ್ನೇಹಿ ಆದಂತ ಕೊಟ್ಟಾಗ ಇಲ್ಲಿ ಈ ಹಣ ಏನ್ ಬರುತ್ತೆ, ಈ ಇಲ್ಲಿ ಕೊಡ್ತೀರಿ, ನಾವು ಕೊಟ್ಟು ಇದನ್ನ ತಗೊಳ್ಳೋದು ರೈತರಿಗೆ. ಈ ನೋಡಿ, ಈ ಯಾವ ಗಾತ್ರದಲ್ಲಿ ಸೋರೆ ಇದೆ ಇದು. ಈ ರೈತರಿಗೆ ನಾವು ಬೆಳೆಕ್ ಬೀಜ ಕೊಟ್ಟಿರ್ತೀವಿ, ಇದನ್ನ ಬೆಳೆದು ನಮ್ಗೆ ಕೊಡ್ತಾರೆ. ಬೆಳೆದು ಕೊಟ್ಟಂತ ರೈತರ ಹೆಣ್ಣು ಮಕ್ಕಳಿಗೇನೆ. ಅಂದ್ರೆ ಈಗ ಪ್ರೊಡಕ್ಷನ್ ನಡೀತಾ ಇರೋದಲ್ಲಿ ಅಂತಂದ್ರೆ ಇದು ವಿನ್ಯಾಸಗೊಳಿಸೋದು ಎಲ್ಲಾ ಚಟುವಟಿಕೆ ಕಂಪನಿ ಇರೋದು ಮೈಸೂರು, ನಡೆಯೋದು ಹುಬ್ಬಳ್ಳಿಯಲ್ಲಿ. ಹುಬ್ಬಳ್ಳಿಯಲ್ಲಿ ಹತ್ತಿರ ತಿಮ್ಮಾಪುರದಲ್ಲಿ ನಡೆಯುತ್ತೆ. ಈ ವಿನ್ಯಾಸಗೊಳಿಸೋರು ರೈತರ ಆ ಸಂಬಂಧಿಕರು ಅಥವಾ ಅಕ್ಕಂಗಿರು, ಹೆಂಡತಿಯರು, ಇವರೇ ಹೆಣ್ಣು ಮಕ್ಕಳಿಂದಾನೇ ಈ ಎಲ್ಲ ವಿನ್ಯಾಸಗೊಳಿಸೋದು.
ರೈತ ಕುಟುಂಬದವರು.
ಅದಕ್ಕೆ ಕೃಷಿಕಲಾ ಏನ್ ಮಾಡುತ್ತೆ ಅಂತಂದ್ರೆ ಅವ್ರಿಗೆ ತಯಾರಿ ಮಾಡೋಕ್ಕಾಗಿ ವಿನ್ಯಾಸಕದ ಟ್ರೈನಿಂಗ್ ಕೊಡುತ್ತೆ. ಆ ಪ್ರಾಪರ್ ಟ್ರೈನಿಂಗ್ಸ್ ಮೇಲೆ ಅವರ ಕೈಯಾರೆ ಈ ಲ್ಯಾಬ್ಗಳು ವಿನ್ಯಾಸ ಆಗಿರೋದು, ಈ ಉಲನಿಂದ ಗೊಂಬೆಗಳು ವಿನ್ಯಾಸ ಆಗಿರೋದು, ಈ ಕ್ಯೂಟೀಸ್ ಅಂತ ನಾವ್ ಏನ್ ಹೇಳ್ತೇವೆ ಮಕ್ಕಳಿಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಇವು ಆಗಿರೋದು, ಹಾಗೂ ಈ ಸೀಡ್ಸ್ ಫ್ರೇಮ್ ಆಗಿರೋದು, ಈ ಟೇಬಲ್ ಪಾಟ್ ಪಾಟ್ ತರ ಯೂಸ್ ಮಾಡಕ್ಕೆ ಮಣ್ಣಾಗಿ ಸಣ್ಣ ಸಣ್ಣ ಪಾಟ್ ಗಿಡಗಳನ್ನ ಹಾಕಿದಾಗ ತುಂಬಾ ಅದ್ಭುತವಾಗಿ ಕಾಣುತ್ತೆ ಟೇಬಲ್ಗಳು. ಈ ಹಾಗೆ ಇನ್ನೂ ಸುಮಾರು ವಿನ್ಯಾಸಗಳಿರೋ ನೋಡಿ, ಲ್ಯಾಂಪ್ಸ್ ಅಲ್ಲೇ ವೆರೈಟಿ ಆಫ್ ಲ್ಯಾಂಪ್ಸ್ ಇದೆ. ಟೇಬಲ್ ಲ್ಯಾಂಪ್ ಅಲ್ಲೇ ಈ ಡಿಸೈನ್ ಬೇರೆ, ಈ ವಿನ್ಯಾಸ ಬೇರೆ, ಈ ನೋಡಿ ಈ ಈ ವಿನ್ಯಾಸ ಬೇರೆ, ಈ ವಿನ್ಯಾಸನೇ ಬೇರೆ. ಹಾಗೆ ಸುಮಾರು ವಿನ್ಯಾಸಗಳು, ಸುಮಾರು ತರ ತರಹದ ಅಂತ ಬೇರೆ ಬೇರೆ ಸೋರೆಯಿಂದ ಮಾಡಿದ ವಸ್ತುಗಳು ನಮ್ಮಲ್ಲಿ ಇವೆ.
Okay sir.
ಇದನ್ನ ನಿಮ್ಗೆ ಹೇಳಿದ ಹೇಳಿದ ಉದ್ದೇಶ ಮುಂದೆ ಹೊರಟಿರೋದು ಅಂದ್ರೆ, ನೀವು ಈಗೇನಾದ್ರೂ ಗಿಫ್ಟ್ ಕೊಡೋ ಹೊರಟಿದ್ರೆ ನೀವು ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಇಂತಹ ಗಿಫ್ಟ್ಗಳನ್ನ ಕೊಟ್ರೆ ನಿಮಗೆ ಏನಾಗುತ್ತೆ ಅಂದ್ರೆ ರೈ ಇಕೋ ಫ್ರೆಂಡ್ಲಿ ಅಂತ ಫಸ್ಟ್ ಇಕೋ ಫ್ರೆಂಡ್ಲಿನೇ ಬರೋದು. ಅದ ನಂತರ ರೈತರಿಗೆ ಏನಿರುತ್ತೆ, ಇಂದ ಅನ್ನ ಸಿಗುತ್ತೆ. ಇಲ್ಲಿ ಕೆಲಸ ಮಾಡೋ ನನ್ನಿಂದ ಹಿಡ್ಕೊಂಡು ಎಲ್ಲರೂ ಯಾರ್ಯಾರು ಕೆಲಸ ಮಾಡಿರ್ತಾರೆ, ಆರ್ಟಿಸ್ಟು ಸೋರೆ ತಂದ್ಕೊಂಡು ರೈತ, ಆಮೇಲೆ ಅಲ್ಲಿ ಕೆಲಸ ಮಾಡೋರು ಹೆಣ್ಣಂದ್ರು, ಇಷ್ಟೊಂದು ಅದಕ್ಕೆ ಅನ್ನ ಕೊಟ್ಟಂಗೆ ಆಗತ್ತೆ. ಹಾಗಾಗಿ ಇಕೋ ಫ್ರೆಂಡ್ಲಿ ಇರೋದ್ರಿಂದ ಮತ್ತೆ ಹಾಳಾಗಲ್ಲ. ನಿಮ್ಗೆ ತೋರಿಸ್ದೆ ನಾನು, ಬರೀ ನೇಚರ್ ಫ್ರೆಂಡ್ಲಿ ಇದೆ, ಬಹಳ ಅದ್ಭುತವಾಗಿ ಇವು ಮೂಡ್ ಬಂದಿದೆ, ಆ ಅದ್ಭುತವಾಗಿ ಇದಾವೆ ಕೂಡ. ನೀವು ಉಡುಗೊರೆ ಕೂಡ ಸಣ್ಣ ಯೋಚನೆ ಬದಲಾಯಿಸ್ಕೊಳ್ಳಿ ಅಂತ ಒಂದೇ ಮಾತು.
ಓಕೆ ಸರ್, ಈಗ ಈ ಒಂದು ಗೆಡ್ಡೆ ಗೆಣಸು ಮೇಳಕ್ಕೆ ಬಂದಿರೋರು ನಾವು ಇಲ್ಲೇ ತಗೋಬಹುದು ಸರ್. ಇನ್ ಕೇಸ್ ಈ ವಿಡಿಯೋ ಗೆಡ್ಡೆ ಗೆಣಸು ಮೇಳದ ನಂತರ ಯಾರಾದರೂ ನೋಡಿದ್ರೆ ನಿಮ್ಮ ಹತ್ರ ಸಿಗುವಂತಹ ಈ ಒಂದು ಉತ್ಪನ್ನಗಳನ್ನ ತಗೋಬೇಕು ಅಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಮತ್ತೆ ವಿಳಾಸ ಎಲ್ಲಿ ಅಂತ ಹೇಳ್ತೀರಾ ಸರ್?
ಹಾ ಸರ್, ನಮ್ಗೆ ಇನ್ನೊಂದು ನಿಮ್ಗೆ ಅದನ್ನೇ ಹೇಳ್ಬೇಕು ನಿಮೀಗ. ನಿಮಗೇನಾದ್ರೂ ಗಿಫ್ಟ್ ಕೊಡೋದಿತ್ತು ಮದುವೆ ಫಂಕ್ಷನ್ಗಳಿಗೂ ಮತ್ತೆ ಯಾವುದೇ ಕಾರ್ಯಕ್ರಮಗಳಿಗೆ ನೀವು ಉಡುಗೊರೆ ಕೊಡೋಕೆ ಇದೇನಾದ್ರೂ ಬೇಕು ಅಂತಿದ್ರೆ ನಮ್ಮ ಮತ್ತೆ ಈ ಪ್ರೈಸ್ಗಿಂತ ನಿಮ್ಗೆ ಕಡಿಮೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಾವು ಕೊಡ್ತೀವಿ. ಈ ನಮ್ಮ ಆಫೀಸ್ ಇಲ್ಲಿದೆ, ಬ್ರೋಷರ್ ಇದೆ, ನಿಮ್ಮ ಬ್ರೋಷರು ನೋಡ್ಕೊಳ್ಳಿ. ನಾನು ನಂಬರು ಹೇಳ್ತೇನೆ ಈಗ ನಂತರದಲ್ಲಿ ನನ್ನ ನಂಬರು ಹೇಳ್ತೇನೆ, ಆ ನಂಬರು ತಗೊಳ್ಳಿ. ಇದು ಈ ತರ ಇರೋದು ಬ್ರೋಷರ್ ನೋಡಿ, ನಿಮಗೆ ನ್ಯಾಚುರಲ್ ಎಲ್ಲ ಬ್ರೋಷರ್ ಲಿಖಿತವಾಗಿದೆ, ನೀವು ಓದ್ಕೋಬಹುದು. ಹಾಗೂ ನನ್ನ mobile number eight nine zero four two four two seven eight two, Prakash ಅಂತ ಹೇಳಿ ನನ್ನ ನಂಬರು. ನೀವು ಫಸ್ಟು ಯಾರೇ ಫೋನ್ ಮಾಡಿದ್ರು ಸೋರೆಗಾಗಿ ನಾವು ನಿಮ್ಮ ವಿಡಿಯೋ ನೋಡಿದ್ವಿ, ಫೋನ್ ಮಾಡಿದ್ವಿ ಅಂತಾನೆ ಹೇಳಿ. ಅಂದ್ರೆ ಬೇರೆ ಬೇರೆ ಕೆಲಸಗಳು ಇರುತ್ತೆ ಅಲ್ಲಿ. ಹಾಗಾಗಿ ನೀವು ಫೋನ್ ಮಾಡಿದಾಗ ಯಾವುದೇ ಥರದ ಆರ್ಡರ್ ಕೊಟ್ಟಾಗ ನಮಗೂ ಒಂದು ಖುಷಿ ಆಗುತ್ತೆ ಕೆಲಸ ಮಾಡೋಕ್ಕೆ. ದಯಮಾಡಿ ನೀವು ಯೋಚನೆ ಬದಲಾಯಿಸಿ ಅಂತ ಮತ್ತೊಂದು ಸಾರಿ ಹೇಳ್ತಾ ನಾನು ನನ್ನ ಕೃಷಿಕಲಾ ತಂಡದಿಂದ, ನನ್ನ ರೈತ ಬಳಗದಿಂದ ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ನಿಮಗೂ ಕೂಡ ಈ ವಿಡಿಯೋ ಮೂಲಕ ನಮಗೆ ಇಂಟ್ರೊಡಕ್ಷನ್ ಮಾಡ್ತಾ ಇದ್ದೀರಿ, ನಮ್ಮ ಪರಿಚಯ ನೀವು ಮಾಡಿಕೊಡ್ತಾ ಇರೋದ್ರಿಂದ ನಿಮಗೂ ಕೂಡ ನಿಮ್ಮ ಯೂಟ್ಯೂಬ್ ಚಾನಲ್ ಏನಿದೆ ಸರ್,
Krishi Devobhava, ನಂದೇ ಈ ಲೋಕ ಎರಡು ಇದೆ ಸರ್.
Krishi Devobhavaಕ್ಕೆ ಯೂಟ್ಯೂಬ್ ಚಾನಲ್ಗೆ ಬಹಳ ಒಳ್ಳೇದಾಗಲಿ, ಬಹಳಷ್ಟು ವೀಕ್ಷಕ ವೀಕ್ಷಕರನ್ನ ಕಾಣಲಿ ಅಂತ ಹೇಳ್ತಾ ನಮ್ಮ ಸಣ್ಣದೊಂದು ವಿನಂತಿ ನಿಮ್ಗೆ.
Thank you.
Thank you.